ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳೇ ಅವ್ರ ಟಾರ್ಗೆಟು. SP ಅವರಾಗಿರ್ಬೋದು, ಕೆಲವು ಪೋಲಿ ಪಟಲಮ್ಮು ಪೊರ್ಕಿಗಳು, ಮಾಧ್ಯಮದ ಗಾಳಿಗಂಧ ಗೊತ್ತಿಲ್ಲದಲ್ಲಿರ್ತಕ್ಕಂಥ ಅವಿವೇಕಿಗಳು. ತುಮಕೂರು ಜಿಲ್ಲಾ ಪೊಲೀಸರು ಕೂಡ ಹದ್ದಿನ ಕಣ್ಣಿಡಬೇಕಾಗುತ್ತೆ. 5,000 ರೂಪಾಯಿ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ, 2,500 ರೂಪಾಯಿ ದುಡ್ಡು ಇಸ್ಕೊಂಡು ಹೋಗ್ತಾರೆ. ಪತ್ರಕರ್ತರ ಸಗ್ಗಿನಲ್ಲಿ ಯೂಟ್ಯೂಬ್ ಎಂಬ ರೋಡ್ ರಾಬರಿ ನಕಲಿ ಪತ್ರಕರ್ತರ ಹಾವಳಿ. ಪೊಲೀಸ್ನವ್ರು ಕರೆಸ್ತೀವಿ ಅಂತ ಹೇಳ್ತಾರೆ, ಫುಡ್ ಅವ್ರನ್ನ ಕಳಿಸ್ತೀವಿ ಅಂತ ಹೇಳ್ತಾರೆ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಪತ್ರಕರ್ತರ ಸಗ್ಗಿನಲ್ಲಿ ಯೂಟ್ಯೂಬ್ ಎಂಬ ರೋಡ್ ರಾಬರಿ ನಕಲಿ ಪತ್ರಕರ್ತರ ಹಾವಳಿ. ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವಿಶೇಷ ವರದಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಏನು ಡಿಜಿಟಲ್ ಮಾಧ್ಯಮ, ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮು ಈ ಒಂದು ಹೆಸರಿನಲ್ಲಿ ದಿನ ದಿನಕ್ಕೂ ಸಹ ಚಾನಲ್ಗಳು ನಾಯಿ ಕೊಡೆ ಅಂತ ತಲೆಯೆತ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಾನು ಇವತ್ತು ಹೇಳಕ್ಕೆ ಹೊರಟಿರ್ತಕ್ಕಂಥ ವಿಚಾರ ಅಂದರೆ, ಪತ್ರಕರ್ತರು, ಅಸಲಿ ಪತ್ರಕರ್ತರು ಮತ್ತು ನಕಲಿ ಪತ್ರಕರ್ತರ ನಡುವಿನ ವ್ಯತ್ಯಾಸ ಇಷ್ಟೇ. ಒಂದು ಕಾಲದಲ್ಲಿ ಮಾಧ್ಯಮ ಯಾವ ಮಟ್ಟಕ್ಕಿತ್ತು ಅಂದರೆ ತುಂಬ ಕಷ್ಟಪಟ್ಟು ಪತ್ರಿಕೆಗಳು ಮಾಡ್ತಾಯಿದ್ರು. ಮಳೆ ಅಂತ ಬರೋದು, ಮಳೆಗಳನ್ನ ಒಂದೊಂದೇ ಜೋಡಿಸಿ ಅದನ್ನು ಅಲೈನ್ಮೆಂಟ್ ಮಾಡಿ ಪತ್ರಿಕೆಗಳನ್ನು ಪ್ರಿಂಟ್ ಮಾಡ್ತಾಯಿದ್ರು. ಒಂದು ಫೋಟೋ ಪತ್ರಿಕೆ ಬರ್ಬೇಕಾದ್ರೆ ಖರ್ಚು ಮಾಡಿಸ್ತಾಯಿದ್ರು. ಅದೊಂದು ಮಾಧ್ಯಮ. ಆ ಒಂದು ಸಂದರ್ಭದಲ್ಲಿ ಆ ಮಾಧ್ಯಮದ ಅದೊಂದು ಕಾಲಘಟ್ಟ. ತದನಂತರ ಬರ್ತಾ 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 ಮಾಧ್ಯಮದಲ್ಲೂ ಕೂಡ ತುಂಬ ಚೇಂಜ್ ಆಗ್ತಾ ಇದೆ. ಡಿಜಿಟಲ್ ಮಾಧ್ಯಮ, ಈಗ ನಿಮ್ಗೆ ಹೇಳ್ದಲ್ಲ, ಡಿಜಿಟಲ್ ಮಾಧ್ಯಮ, ಯೂಟ್ಯೂಬ್ ಮಾಧ್ಯಮ ಅಂತೇಳಿ ಈ ರೀತಿಯಲ್ಲಿ ಇವತ್ತು ಪತ್ರಕರ್ತರು ಸಹ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಅಸಲಿ ನಕಲಿ ಅಂತ ಹೇಳೋದಕ್ಕೆ ಇಷ್ಟೇ ವ್ಯತ್ಯಾಸ. ಮಾಧ್ಯಮನೇ ಜೀವನ, ಅಕ್ಷರವೇ ಅನ್ನ. ಮಾಧ್ಯಮ ಬಿಟ್ಟರೆ ಬೇರೆ ವೃತ್ತಿ ಗೊತ್ತಿಲ್ಲ. ಬರವಣಿಗೆ ಮುಖಾಂತರನೇ, ಬರವಣಿಗೆ ಮುಖೇನನೇ ಸಂಸಾರ ಸಾಕಬೇಕು, ಮಾಧ್ಯಮದಲ್ಲಿ ಮುಂದುವರಿಬೇಕು ಅನ್ನೋ ಅಂತ ಪತ್ರಕರ್ತರು ದಿನನಿತ್ಯ ಅಧಿಕಾರಿಗಳ ಜೊತೆ, ರಾಜಕಾರಣಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಒಂದು ಕಡೆ ಆಗ್ತಾರೆ. ಆದರೆ ಇಲ್ಲಿ ನಕಲಿ ಪತ್ರಕರ್ತರು ಅನ್ನೋಂಥದ್ದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಇದೊಂದು ವೃತ್ತಿ ಮಾಡ್ಕೊಂಡಿದ್ದಾರೆ ಕೆಲವು ಪೋಲಿ ಪಟಲಮ್ಮು ಪೊರ್ಕಿಗಳು, ಮಾಧ್ಯಮದ ಗಾಳಿಗಂಧ ಗೊತ್ತಿಲ್ಲದಿರ್ತಕ್ಕಂಥ ಅವಿವೇಕಿಗಳು, ದಾದಾಗಿರಿ ಮಾಡುವಂಥ ಏನೋ ಪೊರ್ಕಿಗಳು ಯಾವುದೋ ಒಂದು ಮಾಧ್ಯಮದ ಹೆಸರನ್ನು ಇಟ್ಟು ಅದಕ್ಕೆ ಅವು ಇವ್ರದ್ದೇ ಆದಂಥ ಒಂದು ID ಕಾರ್ಡ್ನ ಸೃಷ್ಟಿ ಮಾಡ್ಕೊಂಡು ವೆಹಿಕಲ್ಗಳ ಮೇಲೆ ಪ್ರೆಸ್ ಅಂತ ಏನೋ ಲೋಗೋಗಳನ್ನ ಹಾಕ್ಕೊಂಡು ಇವ್ರದ್ದೊಂದು ರೀತಿಯ ಇದು ಮಾಧ್ಯಮ. ಆದರೆ ಇವ್ರಿಗೆ ಮಾಧ್ಯಮದ ಗಾಳಿಗಂಧ ಗೊತ್ತಿಲ್ಲರಿ. ಇವ್ರಿಗೊಂದು ಕೈಗೆ ಶಕ್ತಿ ಬೇಕು, ಅಸ್ತ್ರ ಬೇಕು, ಸುಲಭವಾಗಿ ಸಿಗೋಂಥದ್ದು, ಅಧಿಕಾರಿಗಳು ರಾಜಕಾರಣಿಗಳು ಒಂದು ಗೌರವ ಕೊಡುವಂಥದ್ದನ್ನ ಅಂದರೆ ಇದೇ ಮಾಧ್ಯಮನೇ. ಇದನ್ನ ಇವರ ಒಂದು ಈ ದುಶ್ಚಟಗಳು ಇವತ್ತಿನ ಕಾಲಘಟ್ಟಕ್ಕೆ ಬದಲಾವಣೆ ಮಾಡ್ಕೊಂಡು ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಒಂದು ಅಪ್ಲಿಕೇಶನ್, ಅವ್ರ ಒಂದೊಂದು ಅಪ್ಲಿಕೇಶನಲ್ಲಿ ಒಂದು ಚಾನಲ್ ಹೆಸರಿಟ್ಕೊಂಡು ಇವರು ಮಾಧ್ಯಮ ನಡೆಸ್ತಾರೆ. ರೋಡ್ ರಾಬರಿ ಮಾಡ್ತಾಯಿದ್ದಾರೆ, ರೋಲ್ ಕಾಲ್ ಮಾಡ್ತಾಯಿದ್ದಾರೆ. ಇವರಿಗೂ ಮತ್ತು ದಿನನಿತ್ಯ ಕಾರ್ಯನಿರ್ವಹಿಸ್ತಕ್ಕಂಥ ಪತ್ರಕರ್ತರಿಗೆ ಇಷ್ಟೇ ಇರ್ತಕ್ಕಂಥ ವ್ಯತ್ಯಾಸ. ಅಧಿಕಾರಿಗಳ ಜೊತೆ, ರಾಜಕಾರಣಿಗಳ ಜೊತೆ ದಿನನಿತ್ಯ ಸಂಪರ್ಕ ಇರ್ತಕ್ಕಂಥ ಪತ್ರಕರ್ತ ನೋಡಿ ಈ ಥರ ಆತ ನಂಬಿದ್ದಾನೆ ಮಾಧ್ಯಮನೇ ಜೀವನ ಅಂತೇಳಿ. ಇವತ್ತಿನ ಕಾಲಘಟ್ಟಕ್ಕೆ ಡಿಜಿಟಲ್ ಮಾಧ್ಯಮನ ಉಪಯೋಗಿಸ್ಕೊಂಡು ಪತ್ರಕರ್ತರು, ತುಮಕೂರು ನಗರ ಮತ್ತು ಗ್ರಾಮೀಣ ಭಾಗದ ಪತ್ರಕರ್ತರು, ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಪತ್ರಕರ್ತರು ಈ ಡಿಜಿಟಲ್ ಮಾಧ್ಯಮದ ಮುಖಾಂತರ ಅವ್ರ ಕೈಲಾದಂಥ ಒಂದು ಸೇವೆ ಮಾಡ್ತಿದ್ದಾರೆ. ಆದರೆ ಇವತ್ತು ತುಮಕೂರಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಯೂಟ್ಯೂಬ್ ಸೊಗ್ಗಿನಲ್ಲಿ ಪತ್ರಕರ್ತರು ಅಂತ ಹೇಳ್ಕೊಳ್ಳುವಂಥ ವ್ಯಕ್ತಿಗಳು ಇದೊಂದು ಹಾಬಿ ಮಾಡ್ಕೊಂಡಿದ್ದಾರೆ. ಇವರ ಟಾರ್ಗೆಟ್ ಏನು ಗೊತ್ತೇನ್ರಿ? ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳೇ ಇವ್ರ ಟಾರ್ಗೆಟು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಅಕ್ಕಿ ಕೊಡ್ತಾ ಇದ್ದಾರೆ. ಆ ಒಂದು ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಿದೆ. ನಾವು ಕೂಡ ಈ ತುಮಕೂರು ನಗರದ ಮಂಡಿಪೇಟೆಯಲ್ಲಿ ಸಾಕಷ್ಟು ಅಕ್ಕಿಗಳು ಅಂಗಡಿಗಳ ಮೇಲೆ ರೈಡ್ ಮಾಡಿಸಿದ್ವಿ, ಗಾಡಿಗಳು ಸೀಸ್ ಮಾಡಿಸಿದ್ವಿ, ಮಿಲ್ಗಳಲ್ಲಿ ಏನು ಅಕ್ರಮವಾಗಿ ಅಕ್ಕಿ ಇದ್ದದಂಥದನ್ನು ಬಿಂದಾಸಾಗಿ ನಾವು ಅದನ್ನು ಸೀಸ್ ಮಾಡಿಸಿದ್ವಿ, ಸುದ್ದಿಗಳು ಮಾಡಿದ್ವಿ, ವರದಿಗಳು ಮಾಡಿದ್ವಿ. ಈ ಒಂದು ಅಟ್ಟಹಾಸ ನಿಂತ್ಕೊಳ್ಳಿ, ಸರ್ಕಾರದಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರಿಗಾಗಿ ಕೊಡ್ತಿರ್ತಕ್ಕಂಥ ಅಕ್ಕಿ ಇವತ್ತು ಏನು ಕಾಳಸಂತೆಯಲ್ಲಿ ಮಾರಾಟ ಆಗ್ತಿದೆ, ಇದನ್ನು ತಡಿಬೇಕು ಅಂತೇಳಿ. ಆದರೆ ಇವತ್ತು ನೋಡಿ, ಕೆಲವು ನ್ಯಾಯಬೆಲೆ ಅಂಗಡಿಯವರು ಪಡಿತರ ಚೀಟಿದಾರರಿಂದ ಒಂದು ಕಾರ್ಡಿಗೆ 1 kg 2 kg ಅಕ್ಕಿನ ದಬ್ಬಳಿಕೆ ಮಾಡಿ ಬಿಡಿಸ್ಕೊಂತಾರೆ.
ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಬಂದರೆ ಇವ್ರು ಕೊಡೋದೇ 9 ಕೆಜಿ ಅಕ್ಕಿ ಕೊಡ್ತಾರೆ. ಈ ರೀತಿಯಾಗಿ ಅಕ್ರಮವಾಗಿ ಶೇಖರಣೆ ಮಾಡಿರ್ತಕ್ಕಂಥ ಅಕ್ಕಿಗಳು ಇವರು ರೈಸ್ ಮಿಲ್ಗಾಗಲಿ, ಮಂಡಿಪೇಟೆ ಇರ್ತಕ್ಕಂಥ ಬಾಳನಕಟ್ಟೆ ಕೆಲವು ಅಂಗಡಿಗಳಿಗೆ ಕೊಡ್ತಾ ಇದ್ದಾರೆ, ದುಬಾರಿ ಬೆಲೆಗೆ ಮಾರ್ತಾ ಇದ್ದಾರೆ. ಸರ್ಕಾರ ಇವತ್ತು 32, 33 ರೂಪಾಯಿ ಕೊಟ್ಟು 1 ಕೆಜಿ ಅಕ್ಕಿ ಖರೀದಿ ಮಾಡ್ತಾ ಇದ್ದಾರೆ. ಇವ್ರೇನು ಮಾಡ್ತಾರೆ, 18 ರೂಪಾಯಿ ಅಕ್ಕಿಯನ್ನು ಖರೀದಿ ಮಾಡ್ತಿದ್ದಾರೆ ಈ ಪಡಿತರ ಚೀಟಿದಾರರಿಂದ. ಇದು ರೈಸ್ ಮಿಲ್ಲಿಗೆ ಕಳಿಸ್ತಾರೆ. ರೈಸ್ ಮಿಲ್ಲಲ್ಲಿ ಪಾಲಿಶ್ ಮಾಡಿ ಅದನ್ನು ಏನೋ 55, 60, 65, 70 ರೂಪಾಯಿ ಕಾಳಸಂತೆ ಮಾರಾಟ ಆಗ್ತಿದೆ. ಈ ಒಂದು ಅಕ್ರಮ ತಡೆ ಹಿಡಿಬೇಕಂತೇಳಿ ನಾವು ಕೂಡ ಶತಾಯಗತಾಯವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಪತ್ರಕರ್ತರ ಸಗ್ಗಿನಲ್ಲಿ ಏನು ಯೂಟ್ಯೂಬ್ ಎಂಬ ಪತ್ರಕರ್ತರು, ಈ ನಕಲಿ ಡೋಂಗಿ ಪತ್ರಕರ್ತರು ಕೆಲವು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿ ಕೊಟ್ಟ ಎಲ್ಲ ಆದ ನಂತರ ಆಟೋಗಳಲ್ಲಿ, ಆಮೇಲೆ ಏನು ಬೇರೆ ಬೇರೆ ವಾಹನಗಳಲ್ಲಿ ಅಕ್ಕಿಗಳನ್ನ ಸಾಗಿಸ್ತಾರೆ ರೈಸ್ ಮಿಲ್ಗೆ, ತುಮಕೂರು ನಗರದಲ್ಲಿರ್ತಕ್ಕಂಥ ಬಾಲಂಕಟ್ಟೆ, ಮಂಡಿಪೇಟೆಗೆ. ಇದನ್ನ ಟಾರ್ಗೆಟ್ ಮಾಡ್ಕೊಂತಾರೆ, ಯಾವಾಗ ಅಕ್ಕಿ ಸಾಗಿಸ್ತಾರೆ ಅಂತೇಳಿ. ಅಕ್ಕಿ ಹೋಗ್ತಿರ್ಬೇಕಾದ್ರೆ ಅಕ್ರಮವಾಗಿ ಬಂದು ಇವ್ರಿಗೆ ಏನು ಅಕ್ರಮವಾಗಿ ಸಾಗಿಸ್ತಿರ್ತಕ್ಕಂಥ ಅಕ್ಕಿ ಬಂದ್ಬಿಟ್ಟು ಗಾಡಿಗಳನ್ನ ನಿಲ್ಲಿಸ್ತಾರೆ. ಇವ್ರದ್ದೇ ಆದ ಒಂದು ಗುಂಪಿರುತ್ತೆ, 5 ಜನ 6 ಜನ. ಒಬ್ಬನ ಕೈಲಿ ಒಂದು ಕ್ಯಾಮ್ರಾ ಇರುತ್ತೆ, ಒಬ್ಬನ ಕೈಲಿ ಒಂದು ಮೊಬೈಲ್ ಕ್ಯಾಮ್ರಾ ಇರುತ್ತೆ, ಇನ್ನೊಬ್ಬನ ಕೈಲಿ ಇವರೇ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಆ ಚಾನಲ್ ಹೆಸರು ಇರುತ್ತೆ, ಇವ್ರದ್ದೇ ಒಂದು ID card ಇರುತ್ತೆ. ಪತ್ರಕರ್ತರು ಅಲ್ದಲ್ಲೇ ಇದ್ರು ಕೂಡ ಇದು ರೋಡ್ ರಾಬ್ರಿ. ಇದು ಗಾಡಿಗಳನ್ನ ನಿಲ್ಲಿಸ್ತಾರೆ, ಅವ್ರನ್ನ ಎದುರಿಸ್ತಾರೆ, ಬೆದರಿಸ್ತಾರೆ, ಪೊಲೀಸ್ನವ್ರು ಕರೆಸ್ತೀವಿ ಅಂತ ಹೇಳ್ತಾರೆ, ಫುಡ್ ಅವ್ರನ್ನ ಕಳಿಸ್ತೀವಿ ಅಂತ ಹೇಳ್ತಾರೆ, ಫುಡ್ ಡಿಪಾರ್ಟ್ಮೆಂಟ್ನ ಫೋನ್ ಮಾಡ್ತಾರೆ. ವಿತಿನ್ ಸೆಕೆಂಡ್ಸಲ್ಲಿ ಅವ್ರಿಗೆ ಎದುರಿಸಿ, ಅವ್ರಿಗೆ ಬೆದರಿಸಿ ಸ್ಟೇಷನಿಗೆ ಬರ್ರಿ ಅಂತ ಹೇಳಿ ಅವ್ರಿಗೆ ಯಾವ ರೀತಿ ಎದುರಿಸ್ತಾರೆ ಅಂದರೆ, ಅವ್ರು ಇವ್ರ ಕಾಲಿಗೆ ಬಿಡ್ಬೇಕು, ಇಲ್ಲ ಸರ್ ನಾನು ನಿಮ್ಗೆ ದುಡ್ಡು ಕೊಟ್ಬಿಡ್ತೀವಿ ಬಿಟ್ಬಿಡಿ ಅಂತೇಳಿ. ಆ ರೀತಿ ತಾವೊಂದು ಲೆವೆಲಿಗೆ ನಿಲ್ಲಿಸ್ಬಿಟ್ಟು ಅವ್ರ ಹತ್ರ ಆ ದುಡ್ಡನ್ನ ಪೀಕೊಂಡು ಗಾಡಿಗಳನ್ನ ಬಿಟ್ಕಳಿಸ್ತಾರೆ. ತುಂಬ ದಿವಸದಿಂದ ನನಗೊಂದು ಮಾಹಿತಿ ಬಂದಿತ್ತು, ಇದೇ ಒಂದು ಅಂದರೆ ಈ ಥರದ ಒಂದು ಗ್ಯಾಂಗು ಒಂದು ಆಟೋನ ನಿಲ್ಲಿಸ್ತಾರೆ, 5,000 ರೂಪಾಯಿ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ, 2,500 ರೂಪಾಯಿ ದುಡ್ಡು ಇಸ್ಕೊಂಡು ಹೋಗ್ತಾರೆ. ಈ ರೀತಿಯ ಘಟನೆಗಳು ತುಮಕೂರಲ್ಲಿ ಅತಿ ಹೆಚ್ಚು ನಡೀತಾ ಇದೆ. ಇದು ತುಮಕೂರು ಜಿಲ್ಲಾ ಪೊಲೀಸರಿಗೆ ಇದೊಂದು ದೊಡ್ಡ ಸವಾಲಾಗಿದೆ. ಇಂತಹ ಒಂದು ಗ್ಯಾಂಗ್ಗಳ ಬಗ್ಗೆ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ SP ಅವರಾಗಿರ್ಬೋದು, ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಯ ಅಧಿಕಾರಿಗಳು ಇಂಥವ್ರ ಬಗ್ಗೆ ಹದ್ದಿನ ಕಣ್ಣಿಡ್ಬೇಕಾಗುತ್ತೆ.
ಇಂಥವ್ರು ಏನೋ ಇದನ್ನು ರೋಡ್ ರಾಬರಿ ದರೋಡೆ ಮಾಡೋಂಥ ಕೆಲಸ ಇದು ದುಡ್ಡುಗೋಸ್ಕರ. ಇಂಥವ್ರ ಬಗ್ಗೆ ಕಟ್ಟುನಿಟ್ಟು ಕಾನೂನು ಕ್ರಮ ತಗೋಬೇಕಾಗುತ್ತೆ. ಇವ್ರು ಈ ಥರ ಮಾಡ್ತಿರೋದ್ರಿಂದ ಪ್ರಾಮಾಣಿಕವಾಗಿ ಪತ್ರಕರ್ತರು ಇವತ್ತಿನ ಡಿಜಿಟಲ್ ಮಾಧ್ಯಮನ ಉಪಯೋಗಿಸ್ಕೊಂಡು ಡಿಜಿಟಲ್ ಮಾಧ್ಯಮದ ಮುಖೇನ ಇವತ್ತು ಸಮಾಜ ನಡೆದಂಥ ಅಂಕುಡೊಂಕುಗಳನ್ನು ತಿದ್ದುವಂಥ ಪತ್ರಕರ್ತರಿಗೆ ಪ್ರಾಮಾಣಿಕವಾಗಿ ಅಂಥವ್ರಿಗೆಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ. ಇದು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಇದೊಂದು ದೊಡ್ಡ ಸವಾಲಾಗಿದೆ. ತುಮಕೂರು ಜಿಲ್ಲಾ ಪೊಲೀಸರಿಗೆ ದೊಡ್ಡ ಸವಾಲಾಗಿದೆ. ಇಂತಹ ಏನು ಪತ್ರಕರ್ತರ ಸಗ್ಗಿನಲ್ಲಿ ಯೂಟ್ಯೂಬ್ ಎಂಬ ರೋಡ್ ರಾಬರಿ ನಕಲಿ ಪತ್ರಕರ್ತರ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಬೇಕಾಗಿದೆ. ನಮಗೇನಾದ್ರು ಮಾಹಿತಿ ಸಿಕ್ಕಿದ್ರೆ ಖಂಡಿತ ನಾನು ಕೂಡ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಇಂಥ ಪೊಲೀಸ್ ಪರ್ಗಿ ಪಟಲಂಗಳಿಂದ ಮಾಧ್ಯಮದ ಹೆಸರು ಕೆಟ್ಟ ಹೆಸರು ಬರ್ತಾ ಇದೆ. ಇವ್ರಿಗೆ ಅಕ್ಷರದ ಗಾಳಿಗೊಂದಾಗುತ್ತಿರಲ್ಲ ರೀ. ಯಾವೊಂದು ಆಧಾರದ ಮೇಲೆ ಇವರು ಮಾಡ್ತಾ ಇದ್ದಾರೆ ನೋಡಿ. ಇದೊಂದು ಹೊಸ ಕಾನ್ಸೆಪ್ಟ್ ಇದು. ಪೊಲೀಸರು ದಿನನಿತ್ಯ ಎಲ್ಲೋ ದರೋಡೆಕೋರರಿಗೆ, ಕಳ್ಳರು ಕಾಕರಿಗೆ, ಚೈನ್ ಕದಿಯಂಥವ್ರಿಗೆ, ಟೂ ವೀಲರ್ ಕದಿಯಂಥವ್ರಿಗೆ ಏನು ಅವರಿಂದ ಬೀಳ್ತಾರಲ್ಲ, ಆ ಥರದ್ದು ಒಂದು ಇದು ಹೊಸ ಒಂದು ಕಾನ್ಸೆಪ್ಟ್ ಮುಖೇನ ಪತ್ರಕರ್ತರ ಒಂದು ಶಕ್ತಿನ ಉಪಯೋಗಿಸ್ಕೊಂಡು ಈ ರೀತಿಯಾದ ಒಂದು ಕೆಲಸ ತುಮಕೂರು ನಗರದಲ್ಲಿ ಅತಿ ಹೆಚ್ಚು ಮಾಡ್ತಿದ್ದಾರೆ. ನಾನು ಕೂಡ ಫುಡ್ ಇಲಾಖೆ ಅಧಿಕಾರಿಗಳು ನಾನು ಮಾತಾಡಿದ್ದೀನಿ. ಈ ರೀತಿಯ ಒಂದು ನಿಮಗೆ ಕರೆ ಬಂದಂಥ ಸಂದರ್ಭದಲ್ಲಿ ನೀವು ತಕ್ಷಣ ಹೋಗಿ ಅವ್ರನ್ನೆಲ್ಲ ಹಿಡಿದು ನಿಲ್ಲಿಸ್ಕೊಳ್ಳಿ, ಪೊಲೀಸ್ನವ್ರನ್ನ ಕರೆಸ್ಕೊಳ್ರಿ, ಅವ್ರನ್ನೇ ನೀವು ಫಸ್ಟು ಏನು ಈ ಥರ ಪೊಲೀಸ್ನವ್ರಿಗೆ ಕೊಡಿ ಅಂತೇಳಿ. ಆದರೆ ಅಧಿಕಾರಿಗಳಿಗೆ, ಫುಡ್ ಅಧಿಕಾರಿಗಳಿಗೆ ಫೋನ್ ಮಾಡ್ತಾರೆ, ಅವ್ರು ಹೋಗೋಷ್ಟೊತ್ತಿಗೆ ಇವ್ರು ಆಗಲೇ ದುಡ್ಡು ಇಸ್ಕೊಂಡು ಎಸ್ಕೇಪ್ ಆಗಿರ್ತಾರೆ. ಅವ್ರ ತಾನೇ ಏನು ಮಾಡ್ತಾರೆ? ಈ ರೀತಿ ಎಲ್ಲ ಒಂದು ಮಾಧ್ಯಮದ ಕೆಟ್ಟ ಹೆಸರು, ಮಾಧ್ಯಮದ ಏನು ಹೆಸರಿಗೆ ಮಸಿ ಬಳಿಯುವಂಥ ಕೆಲಸಗಳು ಈ ಥರ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತುಮಕೂರು ಜಿಲ್ಲಾ ಪೊಲೀಸರು ಅಧ್ಯಯನ ಕಂಡುಹಿಡಬೇಕಾಗುತ್ತೆ. ನಮಗೆ ಬಂದಂಥ ಮಾಹಿತಿ ನಾವು ಕೂಡ ಇವತ್ತು ಪ್ರಾಮಾಣಿಕವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ತಿಳಿಸ್ಕೊಳ್ಳೋಂಥ ಕೆಲಸ ಮಾಡ್ತಿದ್ದೀವಿ. ನೋಡಿ, ರೈಸ್ ಮಿಲ್ಗಳಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಹೋಗುವಂಥ ಅಕ್ಕಿ ಮತ್ತು ಪಡಿತರ ಅಕ್ಕಿಗಳು ರೈಸ್ ಮಿಲ್ನವರು ಕೂಡ ತಗೊಂತ ಇದ್ದಾರೆ. ನಾವು ಕೂಡ ತುಮಕೂರು ಒಂದು ಎರಡು ರೈಸ್ ಮಿಲ್ ನುಗ್ಗಿ ಅಧಿಕಾರಿಗಳನ್ನ ಕರೆಸಿ ಕೇಸ್ ಹಾಕಿಸಿ FIR ಹಾಕಿಸಿ ಎಲ್ಲ ಕೆಲಸ ಮಾಡಿದ್ದು. ಆದರೂ ಕೂಡ ಇವತ್ತು ಯಾವುದು ನಿಂತಿಲ್ಲ ರೀ, ಯಾವುದು ಕೂಡ ನಿಂತಿಲ್ಲ. ಇದೇ ರೀತಿ ವ್ಯವಸ್ಥೆಗಳು ಮುಂದೆ ಸಾಗಿದ್ರೆ ಇದಕ್ಕೆಲ್ಲ ಕಡಿವಾಣ ಹಾಕೋದಾದ್ರೆ ಹೆಂಗೆ? ಕಡಿವಾಣ ಹಾಕೋರು ಯಾರು? ಕೇಳೋಂಥವ್ರು ಯಾರು? ಇದೆಲ್ಲ ಹೀಗೆ ಬಿಟ್ರೆ ಏನು ಅಕ್ರಮ ಚಟುವಟಿಕೆಗಳು ಇವೆಲ್ಲ ಅತಿ ಹೆಚ್ಚಾಗುತ್ತೆ. ಪತ್ರಕರ್ತರ ಸಗ್ಗಿನಲ್ಲಿ ಯೂಟ್ಯೂಬ್ ಎಂಬ ರೋಡ್ ರಾಬರಿ ನಕಲಿ ಪತ್ರಕರ್ತರ ಹಾವಳಿ ಹೆಚ್ಚಾಗಿದೆ. ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವರದಿಯಾಗಿದ್ದು, ಈ ಒಂದು ಈ ಥರ ರೋಡ್ ರಾಬರಿ ಮಾಡ್ತಿರ್ತಕ್ಕಂಥ ನಕಲಿ ಪತ್ರಕರ್ತರ ಬಗ್ಗೆ ತುಮಕೂರು ಜಿಲ್ಲಾ ಪೊಲೀಸರು ಕೂಡ ಹದ್ದಿನ ಕಣ್ಣಿಡಬೇಕಾಗುತ್ತೆ. ಇದು ಆನ್ಲೈನ್ ಟಿವಿಯ ಒಂದು ವಿಶೇಷ ವರದಿಯಾಗಿತ್ತು. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.